Audio Jungle.
ಸ್ನೇಹಿತರೆ, ಇವಾಗ ಎಮ್ ಜಿ ರೋಡಿಗೆ ಒಂದು ಕಿಲೋಮೀಟ್ರ್ ದೂರದಲ್ಲಿದ್ದೀವಿ. ಈಗ ಒಂದು ಕಿಲೋಮೀಟ್ರು ಏನು ಮಾಡ್ಬೋದು ಅಂತ ತೋರಿಸ್ಕೊಡ್ತೀನಿ. ನಾನು ತೋರಿಸ್ಕೊಡೋ ಪ್ರತಿಯೊಂದು ವಿಧಾನನೂ ನೀವು ಅನುಸರಿಸಿದ್ರೆ ಏನಾಗುತ್ತೆ ಅಂದರೆ ಏನೂ ಆಗಲ್ಲ. ಬದಲಿಗೆ ನೀವು ಇನ್ನು ಟ್ರಾಫಿಕ್ ಜಾಸ್ತಿ ಕ್ರಿಯೇಟ್ ಮಾಡ್ತೀರಾ. ಆ ಥರ ಯಾವತ್ತೂ ಮಾಡಬಾರ್ದು ಸ್ನೇಹಿತರೆ. ನಾವು ಇನ್ನೊಬ್ಬರ ಬಗ್ಗೆನೂ ಯೋಚನೆ ಮಾಡಬೇಕು. ನಾವೇನಾದರೂ ಸತ್ತ ಮೇಲೆ ಏನಾದರೂ ತಗೊಂಡು ಹೋಗ್ತೀವ ಮೇಲೆ? ನಾನೇನಾದರೂ ತಗೊಂಡು ಹೋಗಿದ್ದೀನಾ? ಅದೇ ರೀತಿ ನೀವುಗಳು ಕೂಡ ಭೂಮಿಲಿ ಇದ್ಕೊಂಡು ಬೇರೆಯವ್ರ ಬಗ್ಗೆ ಯೋಚನೆ ಮಾಡ್ಕೊಂಡು ಬದುಕಿ. ನೀವೊಬ್ಬರೇ ಸುಖದಲ್ಲಿರ್ಬೇಕನ್ನೋದು ಮೂರ್ಖತನ. ನೀವೊಬ್ಬರೇ ಯಾವತ್ತೂ ಸುಖದಲ್ಲಿರೋಕ್ಕಾಗೋದೇ ಇಲ್ಲ. ಅದನ್ನು ಅರ್ಥ ಮಾಡಿಕೊಂಡು ಜೀವನ ಮಾಡಿದರೆ ನೀವು ಚೆನ್ನಾಗಿರ್ತೀರಾ, ಬೇರೆಯವರು ಚೆನ್ನಾಗಿರ್ತಾರೆ. ಇಷ್ಟೇ ಜೀವನ ಸ್ನೇಹಿತರೆ. ನಾನು ಇಷ್ಟು ಹೇಳ್ಬಿಟ್ಟು ಇಲ್ಲಿ ನನ್ನ ಭಾಷಣನ ಮುಗಿಸ್ತಾ ಇದ್ದೀನಿ. ನ ಜೈ ಹಿಂದ್. ದಿರನಿಲ್ಲದ ಬನಿನಲ್ಲಿ ಬೆಳದಿಂಗಳ ನುಡುಕುವ ಒಬ್ಬ ಕುರುಡನು ನಾನಿಲ್ಲಿ ಕಂಡಿದ್ದು ಸುಳ್ಳು. ಚರ್ಚು ಇಲ್ಲದ ಸ್ಟ್ರೀಟೇ ಚರ್ಚ್ ಸ್ಟ್ರೀಟು, ಹುಡುಗರೆ ಚರ್ಚು ಇಲ್ಲದ ಸ್ಟ್ರೀಟೇ ಚರ್ಚ್ ಸ್ಟ್ರೀಟು. ಯಾವ್ದೋ ಮೆಟ್ರೋ ಬಂದು ತಲುಪದಂಗಿದೆ, ಅದಕ್ಕೆ ಎಲ್ಲರೂ ಹೊರಗೆ ಬರ್ತಾವ್ರೆ. ಸ್ನೇಹಿತರೆ, ಈ ರೋಡ್ಗೆ ಚರ್ಚ್ ಸ್ಟ್ರೀಟ್ ಅಂತ ಯಾಕೆ ಹೆಸರಿಟ್ಟಿದ್ದಾರೆ ಅಂತ ನಂಗಂತೂ ಗೊತ್ತಿಲ್ಲ. ಈ ರೋಡಲ್ಲಿ ಒಂದೇ ಒಂದು ಚರ್ಚ್ ಕೂಡ ಇಲ್ಲ, ಆದರೂ ಈ ರೋಡ್ಗೆ ಚರ್ಚ್ ಸ್ಟ್ರೀಟ್ ಅಂತ ಹೆಸರಿಟ್ಟಿದ್ದಾರೆ. ಯಾಕೆ ಹಿಂಗೆ ಮಾಡ್ತಾರೆ ಅಂತ ನೋಡಿದಾಗ ನನಗೆ ಗೊತ್ತಾಗಿದ್ದು ಒಂದೇ, ಅದೇನಂದರೆ ಇಲ್ಲಿ ಬೈಕ್ಗಳು ತುಂಬ ನಿಲ್ಲಿಸ್ತಾ ಇತ್ತು, ಮತ್ತು ಕಾರ್ಗಳು ಕೂಡ ಅಷ್ಟೇ ನಿಲ್ತಾ ಇತ್ತು. ಅದರಲ್ಲಿ ಎಲ್ಲದರಲ್ಲೂ ಚರ್ಚು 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 ಅಂತ ಬರ್ತಿತ್ತು. ಸೊ ಈ ರೋಡ್ ಮಾಡುವಾಗ ಅವರಿಗೆ ಏನು ತಲೆಯಲ್ಲಿ ಹೊಳಿಲಿಲ್ಲ. ಸೊ ಈ ಗಾಡಿಗಳಲ್ಲೆಲ್ಲ ಚರ್ಚು ಚರ್ಚ್ ಅಂತ ಬರೋದನ್ನ ನೋಡ್ಬಿಟ್ಟು ಇವರು ಚರ್ಚ್ ಸ್ಟ್ರೀಟ್ ಅಂತ ಇಟ್ಬಿಟ್ರು. ಅವತ್ತಿಂದ ಇವತ್ತಿನವರೆಗೂ ಈ ರೋಡು ಚರ್ಚ್ ಸ್ಟ್ರೀಟ್ ಅಂತಾನೆ ಫೇಮಸ್ಸು. ಅದನ್ನು ಬಿಟ್ಟರೆ ಬೇರೆ ಏನೂ ಇಲ್ಲ ಸ್ನೇಹಿತರೆ.
ಲಂಗ ಇಲ್ಲದ ಲಿಂಗನ ಇಟ್ಕೊಂಡ ಇದೇ ನಮ್ಮ ಸ್ನೇಹಿತರೆ. ಫೈನಲಿ ಸಂಜೆ ತಲುಪೋ ಬದಲು ನಾನು ಇವಾಗಲೇ ತಲುಪಿಬಿಟ್ಟಿದ್ದೀನಿ. ಇವಾಗ ನಾನು ಅರ್ಧ ಗಂಟೆಲಿ ಮಾಡ್ತಿದ್ದ ಕೆಲಸನ ಒಂದು ಗಂಟೆಗೆ ಮಾಡ್ಕೊಂಡು ಮಾಡ್ಬೋದು. ಸ್ನೇಹಿತರೆ, ಹಿಂಗೆ ಬರೋದ್ರಿಂದ ಹೆಂಗಾಗುತ್ತೆ ಅಂತ. ಚಲೋ, ನಾನು ಸಿಗ್ತೇನೆ ಸ್ನೇಹಿತರೆ ಮುಂದಿನ ಭಾಗದಲ್ಲಿ. ನಮಸ್ಕಾರ.